ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವಿಶೇಷವಾಗಿ ಮಾರ್ಗಶಿರ ಶುದ್ಧ ಹುಣ್ಣಿಮೆ, ದತ್ತಾತ್ರೇಯ ಜಯಂತಿ, ದತ್ತಾತ್ರೇಯರು ಅವತಾರ ಮಾಡಿದಂತಹ ದಿನ, ವಿಶೇಷವಾದಂತಹ ಪರ್ವಕಾಲ. ದತ್ತಾತ್ರೇಯರು ಹೇಗೆ ಅವತಾರ ಮಾಡಿದರು ಅದರ ಸ್ವಲ್ಪ ಚಿಂತನೆಯನ್ನು ನೋಡೋಣ. ಅತ್ರಿ ಮಹರ್ಷಿಗಳು ಮತ್ತು ಅನಸೂಯಾದೇವಿ ಇವರು ಭಗವಂತನನ್ನು ತಮ್ಮ ಮಗನಾಗಿ ಅವತಾರ ಮಾಡಲಿ ಅಂತ ಹೇಳಿ ಕಠಿಣವಾದ ತಪಸ್ಸನ್ನು ಮಾಡ್ತಾರೆ. ಅನೇಕ ಸಹಸ್ರ ವರ್ಷಗಳ ಕಾಲ ಅತ್ರಿ ಮತ್ತು ಮತ್ತು ಅನಸೂಯ ಋಷಿ ದಂಪತಿಗಳು ಭಗವಂತನನ್ನು ಕುರಿತು ತಪಸ್ಸು ಮಾಡಿದಾಗ ಭಗವಂತ ಇವರಿಗೆ ಬರ್ತಾನೆ ಪ್ರತ್ಯಕ್ಷನಾಗಿ. ಬ್ರಹ್ಮ ಮತ್ತು ರುದ್ರದೇವರ ಜೊತೆ ಬರ್ತಾನೆ. ಆಗ ವಿಷ್ಣು ಪ್ರಸನ್ನನಾಗಿ ಅತ್ರಿ ಮಹರ್ಷಿಗಳನ್ನು ಕೇಳ್ತಾನೆ, ನೀನು ಯಾತಕ್ಕೋಸ್ಕರ ತಪಸ್ಸು ಮಾಡ್ತಿದ್ದೀರಾ ನೀವು, ನಿಮಗೇನು ಅವಶ್ಯಕತೆ ಅಂತ ಕೇಳಿದಾಗ ಅತ್ರಿ ಮಹರ್ಷಿಗಳು ಹೇಳ್ತಾರೆ, ನೀವು ನನ್ನ ನೀನು ನನ್ನ ಮಗನಾಗಿ ಅವತಾರ ಮಾಡಬೇಕಾಗಿದೆ ಸ್ವಾಮಿ, ನೀನು ಮೋಕ್ಷಪ್ರದನಾಗಿದ್ದಿ, ಎಲ್ಲರ ಕಾಮನೆಗಳನ್ನು ಈಡೇರಿಸ್ತಕ್ಕಂಥವನಾಗಿದ್ದಿ, ಹಾಗಾಗಿ ನಾವು ನಿನ್ನನ್ನು ಕುರಿತು ಈ ರೀತಿಯಾದಂಥ ಸಣ್ಣ ಸೇವೆಯನ್ನು ತಪಸ್ಸನ್ನು ಮಾಡಿದ್ದೇವೆ, ನಮಗೆ ಅನುಗ್ರಹ ಮಾಡಿ ದಯಮಾಡಿ ನಮ್ಮ ಮಗನಾಗಿ ಅವತಾರ ಮಾಡುವಂಥ ಇಬ್ಬರು ಹೇಳ್ಕೊಳ್ತಾರೆ. ಆಗ ಭಗವಂತ ಹೇಳ್ತಾನೆ, ನಿನ್ನ ಭಕ್ತಿಗೆ, ನಿನ್ನ ತಪಸ್ಸಿಗೆ, ನಿನ್ನ ಸೇವೆಗೆ ನಾನು ಮೆಚ್ಚಿದ್ದೇನೆ, ಆದರೆ ನಾನೊಬ್ಬನೇ ನಿನಗೆ ಅವತಾರ ಮಾಡೋದಿಲ್ಲ, ಜೊತೆಯಲ್ಲಿ ಬ್ರಹ್ಮದೇವರು ಮತ್ತು ರುದ್ರದೇವರನ್ನು ಕೂಡ ನಿನ್ನಲ್ಲಿ ಅವತಾರ ಮಾಡ್ತಾರೆ, ನಿನಗೆ ಮೂರು ಜನವನ್ನು ನಾನು ನಿನಗೆ ಮಕ್ಕಳಾಗಿ ಕೊಡ್ತೇನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಆನಂತರ ಬ್ರಹ್ಮದೇವರಿಗೆ ಅವತಾರ ಇಲ್ಲದೆ ಇರೋದ್ರಿಂದ ಬ್ರಹ್ಮ ನಾಮಕನಾಗಿ ಚಂದ್ರ ಅವತಾರ ಮಾಡ್ತಾನೆ, ಅತ್ರಿ ಋಷಿಗಳ ಮಗ ಚಂದ್ರ. ಆನಂತರ ಸಾಕ್ಷಾತ್ ವಿಷ್ಣು ವಿಷ್ಣುವಾಗಿ ದತ್ತಾತ್ರೇಯರಾಗಿ ಅವತಾರ ಮಾಡ್ತಾನೆ. ಆನಂತರ ರುದ್ರದೇವರು ದೂರ್ವಾಸ ಮಹರ್ಷಿಗಳಾಗಿ ಅತ್ರಿ ಮಹರ್ಷಿಗಳಲ್ಲಿ ಅವತಾರ ಮಾಡ್ತಾರೆ. ದ ಅತ್ರಿ ಮಹರ್ಷಿಗಳು ಭಗವಂತನನ್ನು ಪುತ್ರತ್ವೇನ ಪಡೆದಿದ್ದರಿಂದ ಅತ್ರಿ ಅಂದರೆ ಭಗವಂತನ ದತ್ತನಾಮಕನಾಗಿ ದತ್ತು ಪಡೆದಿದ್ದರಿಂದ ಸ್ವಾಮಿಗೆ ದತ್ತಾತ್ರೇಯ ಅಂತ ಹೇಳಿ ಹೆಸರು ಬಂತು. ಈ ದಿನ ವಿಶೇಷವಾಗಿ ನಾವು ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಆರಾಧಿಸಬೇಕು. ಆ ಮೂರು ಜನ ಈ ದಂಪತಿಗಳಿಗೆ, ಅತ್ರಿ ಮತ್ತು ಅನಸೂಯ ದಂಪತಿಗಳಿಗೆ ಅನುಗ್ರಹ ಮಾಡಿದ್ರಿಂದ ಮತ್ತು ಆಕೆ ಶಿಶುವಾಗಿ ಇವರ ಮನೆಗೆ ಬಂದಿದ್ದರಿಂದ, ಆಕೆ ಪ್ರೀತಿಯಿಂದ ಪ್ರೇಮದಿಂದ ಹಾಲುಣಿಸೋದ್ರಿಂದ ನಾವು ಅಕ್ಷಯ ಪಾತ್ರೆ ರಂಗೋಲಿಯನ್ನು ಹಾಕಿ ಅದರಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಅನುಸಂಧಾನ ಮಾಡಿ ಪೂಜೆಯನ್ನು ಮಾಡಬೇಕು. ಆನಂತರ ದತ್ತಾತ್ರೇಯ ಮಂತ್ರದಿಂದ ಧ್ಯಾನ ಆವಾಹನಾದಿ ಪೂಜೆಯನ್ನು ಸ್ತೋತ್ರವನ್ನು ಮಾಡಿಕೊಳ್ಬೇಕು. ಶ್ರೀ ದತ್ತಾತ್ರೇಯ ಮಂತ್ರ. ಅಸ್ಯ ಶ್ರೀ ದತ್ತಾತ್ರೇಯ ಮಹಾಮಂತ್ರಸ್ಯ ಸದಾಶಿವ ಋಷಿಃ ಅನುಷ್ಟಪ್ ಛಂದಃ ಶ್ರೀ ಭಗವಾನ್ ಸದ್ಗುರು ದತ್ತಾತ್ರೇಯೋ ದೇವತಾ ದ್ರಾಂ ಬೀಜಂ ನಮಃ ಶಕ್ತಿಃ ದತ್ತಾತ್ರೇಯಾಯ ಕೀಲಕಂ ಶ್ರೀ ಸದ್ಗುರು ದತ್ತಾತ್ರೇಯ ಪ್ರಸಾದ ಸಿದ್ಧ್ಯರ್ಥೆ ಜಪೆ ವಿನಿಯೋಗಃ.
ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ದತ್ರ ದತ್ತಾತ್ರೇಯರನ್ನು ಇದೇನು ಹೇಳಿದಾರಲ್ಲ ಈ ಮಂತ್ರದಲ್ಲಿ ಹಾಗೆ ನಾವು ಧ್ಯಾನವನ್ನು ಮಾಡ್ತಾ ಇದನ್ನು ಹೇಳಬೇಕು. ಬಾಲಾರ್ಕ ಪ್ರಭಮಿಂದ್ರ ನೀಲ ಜಟಿಲಂ ಭಸ್ಮಾಂಗ ರಾಗೋಜ್ವಲಂ ಶಾಂತಂ ನಾದವಿಲೀನ ಚಿತ್ತಪವನಂ ಶಾರ್ದೂಲ ಚರ್ಮಾಂಬರಂ ಬ್ರಹ್ಮಾದ್ಯೈ ಸನಕಾದಿಭಿಃ ಪರಿವೃತಂ ಸಿದ್ಧೈರ್ಮಹಾಯೋಗಿಭಿಃ ದತ್ತಾತ್ರೇಯ ಮುಪಾಸ್ಮಹೇ ಹೃದಿ ಮುದಾ ಧ್ಯೇಯಂ ಸದಾ ಯೋಗಿನಾಂ ಲ ಮಿಥ್ಯಾದಿ ಪೂಜಾ. ಹೀಗೆ ದತ್ತಾತ್ರೇಯರನ್ನು ನಾವು ಧ್ಯಾನವನ್ನು ಮಾಡಬೇಕು. ಆನಂತರ ಶ್ರೀಂ ದ್ರಾಂ ದತ್ತಾತ್ರೇಯಾಯ ನಮಃ, ಶ್ರೀಂ ದ್ರಾಂ ದತ್ತಾತ್ರೇಯಾಯ ನಮಃ ಈ ಮಂತ್ರದಿಂದ ನೂರ ಎಂಟು ಅಥವಾ ಸಾವಿರದ ಎಂಟು ಜಪವನ್ನು ಮಾಡಿ ನೂರು ಮಂತ್ರಕ್ಕೆ ಹತ್ತು ಅರ್ಘ್ಯ ಹತ್ತರಂತೆ ಅರ್ಘ್ಯವನ್ನು ನಾವು ಕೊಡಬೇಕು. ಈ ರೀತಿಯಾಗಿ ದತ್ತಾತ್ರೇಯರ ಪೂಜೆಯನ್ನು ಮಾಡಿ ಸ್ತೋತ್ರವನ್ನು ಹೇಳಿ ಅರ್ಘ್ಯವನ್ನು ಕೊಡಬೇಕು ಮತ್ತು ದತ್ತಾತ್ರೇಯರ ಅವತಾರ ಚರಿತ್ರೆಯನ್ನು ಭಕ್ತಿಯಿಂದ ಕೇಳಬೇಕು. ಶ್ರೀ ನಾರದರು ಮಾಡಿರ್ತಕ್ಕಂಥ ಶ್ರೀ ನಾರದ ಪುರಾಣದಲ್ಲಿ ಬಂದಿರತಕ್ಕಂಥ ಒಂದು ದತ್ತಾತ್ರೇಯ ಸ್ತೋತ್ರವನ್ನು ಕೊಡ್ತೀನಿ. ಈ ಸ್ತೋತ್ರವನ್ನು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಹೇಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಈ ಸ್ತೋತ್ರವನ್ನು ಮೂರು ಸಾರಿ ಪಾರಾಯಣವನ್ನು ಮಾಡಿ ಎಲ್ಲರಿಗೂ ಶುಭವಾಗತ್ತೆ. ಹರೇ ಶ್ರೀನಿವಾಸ.